ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini. Village life with Teju YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶ್ರೀ ಬೆಳಗ್ಗೆ ರಂಗನಾಥ ಸ್ವಾಮಿಗೆ ಹರಕೆ ಮಾಡ್ಕೊಂಡಿದ್ದು, ಅದು ನಾವು ಬೆಳಗ್ಗೆ ರಂಗಪ್ಪ ಅಂತೀವಿ. ಆ ದೇವ್ರಿಗೆ ಹರಕೆ ಮಾಡ್ಕೊಂಡು ಅದಕ್ಕೆ ಹೋಗಿ ಬೆಟ್ಟದಲ್ಲೂ ಪೂಜೆ ಮಾಡಿಸ್ಕೊಂಡು ತೀರ್ಥ ಪ್ರಸಾದ ತಗೊಂಡು ಮನೆಗೆ ಬಂದು ಮನೆಯಲ್ಲಿ ಅಂದರೆ ನಾಳೆ ಫಂಕ್ಷನ್ ಇದೆ, ಅದಕ್ಕೆ ಮ ಸಂಬಂಧಿಕರೆಲ್ಲ ಇನ್ವೈಟ್ ಮಾಡಿ ಅಲ್ಲಿಗೆ ತಗೋಬೇಕಾಗಿರೋ ದಿನಸಿ ಸಾಮಗ್ರಿಗಳು ಮತ್ತು ತರಕಾರಿಗಳು, ವಾಟರ್ ಬಾಟ್ಲು ಎಲ್ಲನೂ ಸ್ಟೋರೇಜ್ ಮಾಡಿದ್ದು. ತರಕಾರಿ ದಿನಸಿ ಸಾಮಗ್ರಿ ಒಂದು ಕಡೆ, ಮತ್ತು ಅವರೆಕಾಯಿ ತಂದು ಅದನ್ನು ಸಂತೆಯಿಂದ ಅದನ್ನು ಇಲ್ಲೇ ಎಡ್ಕೊತಿದ್ವಿ. ಅಲ್ಲಿ ಭಟ್ರು ಬಂದು ಎಡೆಯೋರಿಗೆ ಟೈಮ್ ಆಗುತ್ತೆ ಅಂತ ಮನೇಲಿ ಎಲ್ಲ ಇದ್ವಲ್ಲ ಅದನ್ನೆಲ್ಲ ಕುತ್ಕೊಂಡು ಎಡ್ಕೊತಿದ್ದೀವಿ. ಅಂದರೆ ಅದು ಎಲ್ಲರೂ ಎಡೆಯೋದನ್ನು ವೀಡಿಯೋ ಮಾಡಿಲ್ಲ, ಬರೀ ಇದನ್ನು ಮಾತ್ರ ವೀಡಿಯೋ ತಗೊಂಡು ಮತ್ತು ಎಲ್ಲ ಸಾಮಗ್ರಿಗಳ ಒಂದು ಕಡೆ ಇಟ್ಟು ಎಲ್ಲ ಸರಿಯಾಗಿದೆ ಅಂತ ಮತ್ತೆ ಇನ್ನೊಂದು ಸರಿ ವೀಡಿಯೋ ಮಾಡ್ಕೊಂಡು ಚೆಕ್ ಮಾಡಿದ್ರೆ ಅದನ್ನು ನಾವು ವೀಡಿಯೋ ಮಾಡ್ಕೊಂಡು. ಬಾಕ್ಸ್ಗಳಂದರೆ ಖಾರದ ಪುಡಿ ಮತ್ತು ರಾಗಿ ಹಸಿಟ್ಟು, ಮಿಕ್ಸಿ, ಅಲ್ಲಿಷ್ಟು ಪೂಜೆಗೆ ಬಾಳೆ ಎಲೆ ಮತ್ತು ರಾತ್ರಿ ಉಳ್ಕೋತಾರಲ್ಲ ಅವರಿಗೆ ಚಾಪೆ, ರಗ್ಗು ಮತ್ತು ಕೆಂಡ ಕೆಡಕ್ಕೆ ಸೌದೆ, ಮಕ್ರಿ, ಕುಕ್ಕರು, ಹಿಂಗೆ ಎಲ್ಲ ಥರ ಸಾಮಗ್ರಿಗಳನ್ನು ಒಂದು ಕಡೆ ಇಟ್ಟು ಚೆಕ್ ಮಾಡ್ತಾರೆ. ಆವಾಗ ವೀಡಿಯೋ ಮಾಡ್ಕೊಂಡು ಎಲ್ಲನೂ ಇನ್ನೊಂದು ಸರಿ ಚೆಕ್ ಮಾಡ್ಕೊಂಡು ಯಾವ್ದಾದ್ರು ಮಿಸ್ ಆಗಿರುತ್ತೆ, ದೂರ ನಮ್ಮ ಮನೆಯಿಂದ ಹೋಗಿ ಬರೋಕ್ಕಾಗಲ್ಲ ಅಂತ
ಸಾಮಗ್ರಿಗಳನ್ನು ಒಂದು ಕಡೆ ಇಟ್ಟಿದ್ದು. ಅಡುಗೆಗೆ ಬೇಕಾದ ಪಾತ್ರೆಗಳೆಲ್ಲ ಚೌಟ್ರಿಯವರೇ ಕೊಡ್ತಾರೆ, ಅದರಿಂದ ನಾವೇನು ಪಾತ್ರೆಗಳು ತಗೊಂಡಿಲ್ಲ. ಬೆಳಗ್ಗೆ ಬಸ್ ಮಾಡಿದ್ವಿ ಸಂಬಂಧಿಕರು ಮತ್ತು ಊರವರೆಲ್ಲ ಬರೋಕ್ಕೆ. ಬಂದಿದೆ ರೇಷನ್ ತುಂಬಬೇಕು.
ಎಲ್ಲನೂ ನೀಟಾಗಿ ಜೋಡಿಸ್ಬಿಟ್ಟು ತಾರ್ಪಲ್ಗೆ ಇವಾಗ ಮರಿ ಹತ್ತಿಸ್ತಾಯಿದ್ವಿ. ಸಾಮಗ್ರಿ ಸಾಮಾನೆಲ್ಲ ತುಂಬಿಟ್ಟು ಮರಿ ಹತ್ತಿಸ್ತಾಯಿದ್ದೀವಿ ನೋಡಿ. ಇವಾಗ ರಾತ್ರಿ ನಾವು ಹೋಗಿರಲ್ಲ, ನಮ್ಮ ಮನೆಯವರು ಮತ್ತು ನಮ್ಮ ಎಲ್ಲ ಹೋಗಿದ್ರು. ಅವರು ಹೊಸ್ನೀರು ತಗೊಂಡು ಮರಿ ಒದರಿಸಿ ಮರಿ ಎಲ್ಲ ಕೂದಿ ಅಡುಗೆ ಮಾಡ್ತಾರೆ. ನಾವು ಬೆಳಿಗ್ಗೆ ಹೋಗೋದು ಅಲ್ಲಿವರೆಗೂ ಪೂಜೆಗೆ ರೆಡಿ ಮಾಡ್ಕೊಂಡು ಅಡುಗೆ ಎಲ್ಲ ಆಗಿತ್ತು. ಅಡುಗೆ ಮಾಡೋದನ್ನು ವೀಡಿಯೋ ಮಾಡ್ಕೊಂಡು ಸ್ವಲ್ಪ ಬಿಜಿ ಇದ್ದ ನೀಟಾಗಿ ವೀಡಿಯೋ ಮಾಡ್ಕೊಂಡು ಸೊ ಸ್ವಲ್ಪ ಎಲ್ಲ ವೀಡಿಯೋ ಮಾಡ್ಕೊಂಡು ಮತ್ತು ಪೂಜೆ ಮತ್ತು ದೇವ್ರಿಗೆ ಎಡೆಯಕ್ಕೆ ಬೇಕಾದ ಅವಾಗ ಪೂಜೆ ಸಾಮಗ್ರಿಗಳನ್ನು ಒಂದು ಕಡೆ ಎಲ್ಲ ಜೋಡಿಸಿ ನೀಟಾಗಿ ಇಟ್ಟಿತ್ತು. ಅದನ್ನು ವೀಡಿಯೋ ಮಾಡ್ಕೊಂಡು ಮತ್ತು ದೀಪಕ್ಕೆ ಎಣ್ಣೆ ಬಿಟ್ಟು ಬತ್ತಿ ಎಲ್ಲ ಹಾಕಿ ದೀಪದ ಕಂಬ ಎಲ್ಲ ಜೋಡಿಸಿದ್ದು, ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡಿ ಅಲ್ಲಿ ದೇವ್ರ ಪೂಜೆ ಮಾಡಿ ಕ್ಲೀನ್ ಮಾಡ್ಕೊಂಡು ಜ್ಯೂಸ್ ಮಾಡಿ ಇಟ್ಟಿದ್ದು. ಅಡುಗೆ ಎಲ್ಲ ಆಗಿ ಲಾಸ್ಟ್ ಮುದ್ದೆ ತೆಗಿತಾಯಿದ್ರು, ಅದನ್ನು ವೀಡಿಯೋ ಮಾಡ್ಕೊಂಡೆ. ಮುದ್ದೆನ ಇಬ್ಬರು ಮುದ್ದೆ ಕೋಲು ತಗೊಂಡು ಆಮೇಲೆ ಅಡುಗೆ ಭಟ್ರು ಮತ್ತು ಇನ್ನೊಬ್ಬರು ನೀಟಾಗಿ ತಿರುಗ್ತಾಯಿದ್ರು. ಅದನ್ನು ತಿರುಗಾದ್ಮೇಲೆ ಮುದ್ದೆನ ಇಲ್ಲಿ ಒಂದು ಕಡೆ ಚಿಕ್ಕ ಚಿಕ್ಕದಾಗಿ ಮುದ್ದೆ ತೆಗಿತಾಯಿದ್ರು, ಅದನ್ನು ವೀಡಿಯೋ ಮಾಡ್ಕೊಂಡು ಅದನ್ನು ವೀಡಿಯೋ ಮಾಡ್ಕೊಂಡಾದಮೇಲೆ ಇನ್ನು ದೇವಸ್ಥಾನ ಅಂದರೆ ಅಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಕೊಟ್ಟಿದ್ದು. ಅಲ್ಲಿ ಪೂಜೆ ಮಾಡೋ ಟೈಮ್ ಆಗುತ್ತೆ ಅಂತ ಕರೀತಾರೆ, ಅಲ್ಲಿಗೆ ಹೊರ್ಟೋದೆ. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಅದನ್ನೊಂದು ಕ್ಲಿಪ್ ಆ್ಯಡ್ ಮಾಡ್ತೀನಿ, ನೋಡ್ಬೋದು. ವಡ್ಗೆರೆ ನೆಲೆಸಿರುವಂಥ ಇದೇ ಆಂಜನೇಯನ ದೇವಸ್ಥಾನ. ಇಲ್ಲಿ ಆಂಜನೇಯ ಮಲಗಿರೋ ಥರ ಇದೆ. ಅಲ್ಲಿ ದಿನನಿತ್ಯ ಪೂಜೆ ಅಂದರೆ ಅವ್ರು ಕರೆದು ಬಂದು ಪೂಜೆ ಮಾಡ್ತಾರೆ. ಪ್ರತಿ ಶನಿವಾರ ಪೂಜೆ ಇರುತ್ತೆ. ಅವಾಗ ನಾವು ಕರೆದಾಗ ಬಂದು ಪೂಜೆ ಮಾಡಿಕೊಟ್ರು. ಅದಾದಮೇಲೆ
ನಾವು ಪೂಜೆ ತಯಾರು ಮಾಡ್ಕೊಂಡು ಪೂಜೆ ನಡೀತಾ ಇತ್ತು, ಅದನ್ನು ಆ್ಯಡ್ ಮಾಡಿದ್ದೀನಿ ನೋಡಿ.
ನಾವು ಬಿಳಿಗಿರಿ ರಂಗಪ್ಪನವ್ರಿಗೆ ಅದನ್ನು ಕರೆಸಿದ್ವಿ. ಒಬ್ಬೊಬ್ಬರು ಕರಿಯಣ್ಣ ಕೆಂಚಣ್ಣ ಅಂತಾರೆ, ಅದನ್ನು ನಾವು ತರಿಸಿದ್ದು. ಮತ್ತು ಏಳು ಜನ ದಾಸೋಹಿಗಳು ಬಂದರು. ಅದು ಬೋನಸ್ಸು ತುಂಬ ಊಟ ಅಂದರೆ ಮುದ್ದೆ, ಅನ್ನ, ಸಾಂಬಾರು ಏನೇನು ಮಾಡ್ತೀವಿ ಪ್ರತಿಯೊಂದು ಅದ್ರ ತುಂಬ ಇಟ್ಟು, ಮತ್ತು ದೇವ್ರ ಮುಂದೆ
ಕೆಳಗೆಲ್ಲ ಅಡುಗೆ ಊಟಗಳೆಲ್ಲ ತುಂಬ ಆದಮೇಲೆ ದೇವ್ರ ಮನೆ ಅಲ್ಲೆಲ್ಲ ಅಡುಗೆಗಳಾಕಿ ಮುಚ್ಚಿಟ್ಟು
ಎಡೆ ಇಟ್ಟಿದ್ದು. ಅದನ್ನೆಲ್ಲ ಮುಚ್ಚಿಟ್ಟು ಪೂಜೆ ಮಾಡಿ ಈ ಥರ ಇತ್ತು. ಇದನ್ನು ಪೂಜೆ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೆಲ್ಲ ಪೂಜೆ ಆದಮೇಲೆ ಫಸ್ಟು ದಾಸೆ ದೇವರಿಗೆ ಫಸ್ಟು ಊಟಕ್ಕಿಕ್ಕಿ ಎಲ್ಲ ಪ್ರತಿಯೊಂದು ಅವ್ರಿಗೂ ಎಲ್ಲನೂ ಬಡಿಸ್ಬೇಕು. ಅವ್ರಿಗೆಲ್ಲ ಪ್ರತಿಯೊಂದು ಊಟ ಬಡಿಸಾದ್ಮೇಲೆ ಅವ್ರಿಗೆಲ್ಲ ಐಟಮ್ನ ಹಾಕಿ ಅವರೆಲ್ಲ ಊಟ ಆದಮೇಲೆ ಮತ್ತು ಸಂಬಂಧಿಕರು ಮತ್ತು ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಊಟಕ್ಕೆ ಕೂತಿರೋ ಅದನ್ನು ಊಟ ಬಡಿಸ್ತಾರೆ. ಆವಾಗ ಒಂದು ವೀಡಿಯೋ ಕ್ಲಿಪ್ ತಗೊಂಡೆ. ಜಾಸ್ತಿ ಓಡಾಟ ಐತಲ್ಲ, ನಮ್ಮದೇ ಫಂಕ್ಷನ್ ಇದ್ದರೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಏನೆಲ್ಲ ಅಡುಗೆ ಮಾಡಿದ್ದು ನೋಡ್ಬೋದು. ಮೊಟ್ಟೆ, ಮಟನ್, ಸೌತೆಕಾಯಿ, ನಿಂಬೆಹಣ್ಣು, ಇದಾದಮೇಲೆ ಪಾಯಸ ಮಾಡಿಸಿದ್ದು, ಚಿಕನ್ ಚಾಪ್ಸು, ಬೋಟಿ ಗೊಜ್ಜು, ಗೀ ರೈಸ್, ಮುದ್ದೆ, ಈ ಥರ ಸಿಂಪಲ್ಲಾಗಿ ಊಟ ಎಲ್ಲ ಚೆನ್ನಾಗಿತ್ತು ಅಂತ ಎಲ್ಲ ಹೇಳಿದ್ರು. ಊಟ ಎಲ್ಲ ಚೆನ್ನಾಗಿತ್ತು
ಚೆನ್ನಾಗಿತ್ತು ಅಂತ ಹೇಳ್ತಿದ್ರು. ಅಲ್ಲಾದಮೇಲೆ ಚೌಟ್ರಿ ದೊಡ್ಡದಾಗಿತ್ತು. ಚೌಟ್ರಿ ಅವರ ಪಾತ್ರೆ ಸಾಮಾನೆಲ್ಲ ಕೊಡ್ತರು. ಚೌಟ್ರಿಲಿ ತುಂಬ ಸೌಲಭ್ಯ, ನೀರು ಸೌಲಭ್ಯ ಎಲ್ಲ ಇತ್ತು. ಮತ್ತು ಚೌಟ್ರಿಲಿ ಸಪ್ರೇಟ್ ರೂಮ್ಗಳೆಲ್ಲ ಇತ್ತು. ಅದರಲ್ಲಿ ವಾಶ್ರೂಮ್ ಸೌಲಭ್ಯ, ನೀರು ಸೌಲಭ್ಯ ಎಲ್ಲ ಚೆನ್ನಾಗಿತ್ತು. ಅದರಾದಮೇಲೆ ಸಂಬಂಧಿಕರೆಲ್ಲ ಊಟ ಮಾಡ್ಕೊಂಡು ಹೋದ್ರು. ನಾವು ಊಟ ಮಾಡ್ಕೊಂಡು ಆಟೋದಲ್ಲಿ ಸಾಮಗ್ರಿ ಹಾಕೊ ಬಂದು ಫಂಕ್ಷನ್ ಮಾಡಿದ್ದು ವಡ್ಗೆರೆ ಎಂಬ ಗ್ರಾಮದಲ್ಲಿ. ಇದು ಯಳಂದೂರಿಂದ ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ. ಬೆಳಗಿರಂಗನ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಹ್ಯಾಂಡ್ ಪೋಸ್ಟ್ ಇರುತ್ತಲ್ಲ, ಅದರಿಂದ ಪಕ್ಕದಲ್ಲೇ ಇರೋದು. ಅಲ್ಲಿ ಕಾಣುತ್ತೆ ತಿರುಗಿದ್ರೆ ಒಂದು ಒಂದೂವರೆ ಕಿಲೋಮೀಟ್ರ್ ಆಗೋದು ಅಲ್ಲಿಂದ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಚೌಟ್ರಿ ಅವ್ರದ್ದೇ ಕ್ಲೀನಿಂಗ್ ಎಲ್ಲ ಇತ್ತು. ಅದರಿಂದ ನಮಗೇನು ರಿಸ್ಕ್ ಅನ್ನಿಸ್ಲಿಲ್ಲ. ನಾವು ಮತ್ತೆ ಸಾಮಾನೆಲ್ಲ ಆಟೋಗೆ ಹಾಕೊಂಡು ಗಾಡೀಲಿ ಬರೋರು ಗಾಡೀಲಿ, ನಾವು ಆಟೋದಲ್ಲಿ ಚೆನ್ನಾಗಿರುತ್ತೆ ಅಂತ ಆಟೋದಲ್ಲಿ ನಾವು ಹತ್ಕೊಂಡು ಆಟೋದಲ್ಲಿ ಬಂದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಮಾಡಿ. Please subscribe me my channel. ಆಟೋದಲ್ಲಿ ಬರ್ಬೇಕಾದ್ರೆ ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು ಅಂತ ಮಾತಾಡ್ಕೊಂಡು ನಮ್ಮ ಆಟೋದಲ್ಲೆಲ್ಲ ನೋಡ್ಕೊಂಡು ಒಬ್ರಿಗೊಬ್ರು ನಮ್ಮ ಪಾಪುಗಳೆಲ್ಲ ಹಿಂದೆಗಡೆ ಒಂದು ಪಾಪು ಬರ್ತಾಯಿತ್ತು ಗಾಡೀಲಿ, ಅವ್ರಿಗೆ ಆ ಬಾಯ್ ಹಾಯ್ ಮಾಡ್ಕೊಂಡು ಹಂಗೆ ನೋಡ್ಕೊಂಡು. ಮತ್ತು ನಾವು ಚಿಕ್ಕವರಾದಾಗ ಈ ಥರ ಫಂಕ್ಷನ್ಗಳಿಗೆ, ಮದುವೆಗಳಿಗೆಲ್ಲ ಈ ಥರ ಟೆಂಪೋ ಅಥವಾ ಲಾರಿಲಿ ಹೋಗ್ತಾ ಇತ್ತು ಅಂತ ಅದನ್ನೆಲ್ಲ ನೆನ್ಸ್ಕೊತಾ ಹಾಗೆ ಚೆನ್ನಾಗಿತ್ತು. ಬೆಟ್ಟ ಇಲ್ಲಿ ಕಾಣುತ್ತೆ, ಇಲ್ಲಿ ಕಾಣುತ್ತೆ, ಬಿಳಿಗಿರಿ ರಂಗಪ್ಪನ ಬೆಟ್ಟ ಅಂತ ನಾವು ಬಿಳಿಕಲ್ ಬೆಟ್ಟ ಅಂತಾರೆ ಒಂದೊಂದು ಕಡೆ, ನಮ್ಮ ಕಡೆ ಹಿಂಗಂದು ಅಂದರೆ ಬೆಳಗ್ಗೆ ಶ್ರೀ ಬಿಳಿಗಿರಿ ರಂಗ ಸ್ವಾಮಿನಾಥ ಅಂತಲೇ ಕರೆಯೋದು, ಬಿ ಆರ್ ಎಲ್ ಅಂತ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.